ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ, ಏಕೆಂದರೆ ಗೃಹಲಕ್ಷ್ಮಿಯ 11ನೇ ಕಂತಿನ ಹಣ ಬಗ್ಗೆ ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ. ಸೊ ನೋಡೋಣ ಏನಿದೆ ಅಂದರೆ, 11ನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ಬಿಡುಗಡೆಯಾಗುತ್ತವೆ ಮೇ 9ಕ್ಕೆ. ಸೊ ಒಂದು ವೇಳೆ ನಿಮ್ಮೆಲ್ಲರ 10ನೇ ಕಂತಿನ ಹಣ ಒಂದು ಬಂದಿಲ್ಲ ಅಂದರೆ ಅದನ್ನು ಕೂಡ 11ನೇ ಕಂತಿನ ಹಣ ಜೊತೆಗೆ ಜಮಾ ಆಗುತ್ತವೆ. ಸೊ ಯಾವ್ಯಾವ ಜಿಲ್ಲೆ ಎಲಿಜಿಬಲ್ ಆಗಿದೆ ಅಂತ ಈ ವಿಡಿಯೋನಲ್ಲಿ ನೋಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡಿ. ಸೊ ನಿಮಗೆ ಮಾಹಿತಿಯನ್ನು ಕಂಪ್ಲೀಟ್ ಸಿಗುತ್ತೆ. ಸೊ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು 2000 ಹಣ ಪಡ್ತಾ ಇರುವರು ನೋಡಲೇಬೇಕಾದ ಗುಡ್ ನ್ಯೂಸ್ ಇದು. ಸೊ ನಿಮಗೆ 11ನೇ ಕಂತಿನ ಹಣವನ್ನು ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ 9/5/2024ಕ್ಕೆ ಜಮಾ ಆಗುತ್ತವೆ. ಇದು ಭರವಸೆ ನೀಡಿದ್ದಾರೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಸರ್ ಅವರು. ನಿಮ್ಮ 11ನೇ ಕಂತಿನ ಹಣವನ್ನು ಜಮಾ ಆಗುತ್ತವೆ. ಸೊ ಮಾಹಿತಿ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.